ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬಂದೆ ಹಣೆ ಬಂದೆ.
ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನಲ್ ತರ ಕೆಲ್ಸ ಮಾಡೋ ಆಳು ನಾಳು.
ಈ ವಿಡಿಯೋ ಮಾಡ್ತಾ ಇರೋದು ಒಂದೇ ರೀಸನ್, ಯಾಕೆಂದ್ರೆ ನಿಮ್ಗೆ ಯುಐ ಅರ್ಥ ಆಗಬೇಕು. ಯುಐ ಅರ್ಥ ಆಗಬೇಕು ಅಂದ್ರೆ ನಿಮ್ಗೊಂದು ಐಡಿಯಾ ಇರಬೇಕು, basic idea, what is it going to be. So ಅದ್ರಲ್ಲಿ ಏನ್ ಬೇಕಾದ್ರೂ ಡಿಸ್ಟೋಪಿಯನ್ ಫ್ಯೂಚರ್ ಅಂತಾರೆ, ಟೈಮ್ ಟ್ರಾವೆಲ್ ಅಂತಾರೆ, ಆಮೇಲೆ ಮೈಂಡಲ್ಲೇ ನಡೆಯೋ ಕತೆ ಅಂತಾರೆ, ಏನೇನೋ ಅಂತಾರೆ. ಸೊ ಅವನ್ನೆಲ್ಲ ನೀವು ಮೊದಲೇ ಆ ಥರದ ಪಿಕ್ಚರ್ಗಳನ್ನ ನಾಲ್ಕೈದು ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತಲ್ವಾ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಈ ಹತ್ತು ಪಿಕ್ಚರ್ ಏನಿದೆಯಲ್ಲ, ಇದು ಒಂದಕ್ಕಿಂತ ಒಂದು ತಲೆ ಹಿಡ್ಕೊಳ್ಳೋ ಮೂವಿಗಳು. ಸೊ ಇದು ನೀವು ನೋಡ್ಬಿಟ್ಟು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ U I almost twenty five to thirty percent picture ಅರ್ಥ ಆಗುತ್ತೆ.
Relax and take notes while I take tokes of the marijuana.
Sixth sense ಬಂದ್ಬಿಟ್ಟು ಇದೊಂದು ಹಾಲಿವುಡ್ ಮೂವಿ. ಇದರಲ್ಲಿ ದೆವ್ವ ಎಲ್ಲ ತೋರಿಸ್ತಾರೆ, ನೋಡೋರ್ಗೆ ಅರ್ಥ ಆಗ್ತದೆ. ಅಂದ್ರೆ ಅಷ್ಟೊಂದು ಹಾರರ್ ಆಗಿಲ್ಲ ಇದು, ಇದೊಂಥರ ಸೈಕಾಲಜಿಕಲ್ ಬೇಸ್ಡ್ ಮೂವಿ. ಇದ್ರಲ್ಲಿ ದೆವ್ವ ಇರುತ್ತೆ, ಬಟ್ ದೆವ್ವ ಏನು ಅನ್ನೋದು ನೀವು ಲಾಸ್ಟ್ ಎಂಡಿಂಗ್ ಅಲ್ಲಿ ಗೊತ್ತಾಗುತ್ತೆ. ದೆವ್ವ ಅಂದ್ರೆ ಕಂಪ್ಲೀಟ್ಲಿ ದೆವ್ವ ಅಲ್ಲ, ಅದೇ ಸ್ಪಿರಿಟ್ ಅಂತಾರೆ ಗೊತ್ತಾ, ಆತ್ಮ. ಆತ್ಮ ಒಂದ್ ಹುಡ್ಗಂಗೆ ಆತ್ಮಗಳು ಕಾಣಿಸ್ತಾ ಇರುತ್ತೆ, ಅವು ಯಾವ್ಯಾವ ತರ ವರ್ಕ್ ಆಗುತ್ತೆ, ಏನೇನು ಕಾಣಿಸ್ಕೊಳ್ಳುತ್ತೆ ಅನ್ನೋದು ಒಂದು ಓಲ್ಡ್ ಪಿಕ್ಚರು. ಅದನ್ನು ಒಬ್ಬ ಯಾರಪ್ಪ ಅದು ಡಾಕ್ಟರ್ ಗೊತ್ತಾಗಿ ಅವನ್ನ ಟ್ರೀಟ್ ಮಾಡಕ್ ಟ್ರೈ ಮಾಡ್ತಾನೆ. ಸೊ ಇದು ಒಂದು whole movie. But in the end ಅದು ರಿವೀಲ್ ಆಗುತ್ತೆ ಏನೇನ್ ನಡೀತು, ಯಾರ ಹತ್ರ ಮಾತಾಡ್ತಿದ್ದ ಹುಡುಗ, ನಿಜವಾಗ್ಲೂ ಆತ್ಮ ಜೊತೆನೆ ಮಾತಾಡ್ತಿದ್ನ, ಏನು ಕತೆ ಅನ್ನೋದು ಒಂದು ಪೂರ್ತಿ ಒಂದು ಸ್ಟ್ರಕ್ಚರ್ ಆಫ್ this movie. ಈ ಮೂವಿನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಎಲ್ಲ ಇಂಗ್ಲೀಷ್ ಮೂವಿ ತರ ಇದು ಸ್ವಲ್ಪ ಫಸ್ಟ್ ಹಾಫ್ ತುಂಬಾ ಸ್ಲೋ ಇದೆ, ಅದಾದ್ಮೇಲೆ ಒಂದು ಪೇಸ್ ಹಿಡ್ಕೊಳ್ಳುತ್ತೆ, ಅದಾದ್ಮೇಲೆ ಚೆನ್ನಾಗಿದೆ ತುಂಬಾ ಲಾಸ್ಟ್ ಎಂಡಿಂಗ್ ಟ್ವಿಸ್ಟ್. ಸೊ ಇದು ತುಂಬಾ ಚೆನ್ನಾಗಿದೆ ಮೂವಿ. ಇದು ನೋಡಿದ್ರೆ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ ಏನು ಅಂತ, ನಿಮ್ಮನ್ನ ನೀವೇ ಕ್ವಶನ್ ಮಾಡ್ಕೋತೀರಾ ಯಾವ್ದು ರಿಯಲ್ ಯಾವ್ದು ಫೇಕ್ ಅಂತ. So this is like that. ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಅರ್ಥ ಆಗಿಲ್ಲ ಅಂತ ಅರ್ಥ ಮಾಡಿಸ್ತೀನಿ ನೆಕ್ಸ್ಟ್ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ. ಎನಿಮಿ ಮೂವಿ ಇದು, ಇದು ಕೂಡ ಹಾಲಿವುಡ್ ಮೂವಿನೇ. ಇದು ಇಂಗ್ಲೀಷಲ್ಲಿ ಇರುತ್ತೆ, ಕೆಲವೊಂದೊಂದು ಟೈಮ್ ಹಿಂದಿಲೂ ಸಿಗುತ್ತೆ, ನೀವು ನೋಡ್ಬೋದು. ಸೊ it's A movie. ಇದೊಂದು ಸ್ವಲ್ಪ ಏನಂದ್ರೆ ಇದೊಂದು ಸ್ವಲ್ಪ ಏನಂತಾರೆ ಅಡಲ್ಟ್ ರೇಟೆಡ್ ಮೂವಿ. ಸೊ ಇದನ್ನ ಪೇರೆಂಟ್ಸ್ ಮುಂದೆ ನೋಡಕ್ ಹೋಗ್ಬೇಡಿ, ಫಸ್ಟ್ ಹೇಳ್ಬಿಟ್ಟಿದೀನಿ. ಏನಂದ್ರೆ ಈ ಮೂವಿಲಿ ಇಬ್ರು ಅಣ್ ನೋಡಕ್ಕೆ ಒಂದೇ ತರ ಇರ್ತಾರೆ, ಅವರಿಬ್ರು ಅವರ ಲೈಫಲ್ಲಿ ಏನೇನ್ ಮಾಡ್ತಾರೆ, ಅವರಿಬ್ರು ಎಕ್ಸ್ಚೇಂಜ್ ಹೆಂಗಾಯ್ತಾರೆ, ಏನೇನೋ ಸ್ಟಫ್ಗಳು ನಡೆಯುತ್ತೆ. ಯಾವ್ದ್ರಲ್ಲೂ ಕೂಡ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರುತ್ತೆ. ಒಂದು ಸ್ಪೈಡ್ರು, ತುಂಬಾ ದೊಡ್ಡ ಸ್ಪೈಡ್ರು ಸ್ಟಾರ್ಟಿಂಗ್ ಸೀಲಲ್ಲಿ ನ್ಯೂಡ್ ಐತೆ. ಸೊ ಹಾಗಾಗಿ ನೀವು ಪೇರೆಂಟ್ಸ್ ಮುಂದೆ ನೋಡಕ್ ಹೋಗ್ಬೇಡಿ. ಇದು ಈ ಪಿಕ್ಚರ್ ಅಲ್ಲಿ ತುಂಬಾ ಸ್ಪೈಡ್ರು ಎಲ್ಲ ಕಡೆ ಕಾಣಿಸ್ಕೊತಾ ಇರುತ್ತೆ. ಅದು ಏನಕ್ಕೆ ಕಾಣಿಸ್ಕೊಳ್ಳುತ್ತೆ ಅನ್ನೋದನ್ನ ನೀವು ಪಿಕ್ಚರ್ನ ಎಂಡ್ ತನಕ ವೆಯ್ಟ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು. ಈ ಪಿಕ್ಚರ್ ಆಸ್ ಯೂಶುವಲಿ ಸ್ವಲ್ಪ ಸ್ಲೋನೆಸ್ ಇದೆ, ಹಾಗಾಗಿ ನಿಮ್ಗೆ ಅನಿಸ್ಬೋದು ಏನ್ ಗುರು ಹಿಂಗೆಲ್ಲ ತೋರಿಸ್ತಾರಲ್ಲ ಅನ್ಕೊಂಡು ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಪೂರ್ತಿ ಪಿಕ್ಚರ್ ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ ಏನ್ ನಡೀತು ಅಂತ. ಅಕಸ್ಮಾತ್ ಅವಾಗ್ಲೂ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ಅರ್ಥ ಆಗಿಲ್ಲ ಅಂತ ಹೇಳಿ ನಾನು ಟ್ರೈ ಮಾಡ್ತೀನಿ, ಪೂರ್ತಿ ಮೂವಿನ ನಿಮ್ಗೆ ಈಸಿಯಾಗಿ ಅರ್ಥ ಮಾಡಿಸ್ತೀನಿ. ಸೊ ಏನ್ ಆಗಿತ್ತು, ಏನ್ ನಡಿಬಹುದು, ಒಂದು ಸ್ಟ್ರಕ್ಚರ್ ಸಿಗುತ್ತೆ. ಸೊ ಇದು ಇಬ್ರದ ಬಗ್ಗೆ ಒಂದೇ ತರ ಇರೋ ಇಬ್ರು ಆ ವರ್ಲ್ಡ್ ಅಲ್ಲಿ ಏನೇನ್ ನಡೆಯುತ್ತೆ ಅನ್ನೋದು ಒಂದು ಸ್ಟೋರಿ. ನಾನು ಪೂರ್ತಿ ಸ್ಪಾಯ್ಲರ್ ಕೊಡಕ್ ಇಷ್ಟ ಇಲ್ಲ, ಅದಕ್ಕೋಸ್ಕರ.
ಈ ಮೂವಿ ಬಂದ್ಬಿಟ್ಟು ಡೋನಿ ಡಾರ್ಕೋ ಅಂತ. ಇದು ಸೇಮ್ ಆಕ್ಟರ್, ಎನಿಮಿಲಿ ಇದ್ದಿದ್ದ ಆಕ್ಟರ್ ಇದರಲ್ಲೂ ಪ್ಲೇ ಮಾಡಿರೋದು, Jake Gyllenhaal. Of course you know him in Spider Man No Way Home ಅಲ್ಲಿ ಒಬ್ಬ ವಿಲನ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರು. And is also popular in what is that Prince of Persia. So ಅದ್ರ ಬಗ್ಗೆ ಹೋಗೋದು ಬೇಕಾಗಿಲ್ಲ. ಸೊ ಮೇನ್ ಫೋಕಸ್ ಮಾಡೋಣ. ಇದು ಸೇಮ್ ಆಕ್ಟರ್ ಪ್ಲೇ ಮಾಡಿರೋದು. ಇನ್ನ ಎರಡು ಮೂರು ಮೂವಿ ಇದೆ ಅವ್ರದ್ದು ಈ ಪಿಕ್ಚರಲ್ಲಿ ಲಿಸ್ಟಲ್ಲಿ. ಸೊ ಅದನ್ನು ಹೇಳ್ಕೊಂಡೈತಿ. So if you if I'm not wrong, ಈ ಪಿಕ್ಚರಲ್ಲಿ ಏನು ಅಂದ್ರೆ ಒಂದು ಸ್ಮಾಲ್ ಸ್ಟ್ರಕ್ಚರ್ ಏನು ಅಂದ್ರೆ, ಡೋನಿ ಡಾರ್ಕೋ ಇವರು ಯಂಗರ್ ರೋಲ್ ಪ್ಲೇ ಮಾಡೋರೆ, ಅವ್ರ ಏಜ್ಗಿಂತ ಸ್ವಲ್ಪ ಯಂಗರ್ ರೋಲ್ ಪ್ಲೇ ಮಾಡೋರೆ. ಆ ರೋಲಲ್ಲಿ ಒಬ್ಬ ಹುಡುಗ ಡ್ರಗ್ಸ್ ತಗೋತಾ ಇರ್ತಾನೆ ಫಾರ್ ಸಮ್ ರೀಸನ್. ಅಂಡ್ ಇದೊಂದು ಪೂರ್ತಿ ಟ್ವೆಂಟಿ ಸೆವೆನ್ ಡೇಸ್ ಒಳಗಡೆ ನಡೆಯೋ ಒಂದು ಪೀರಿಯಡ್. ಸೊ ಇದು ಏನಕ್ಕೆ ನಡೆಯುತ್ತೆ, ಏನಾಗುತ್ತೆ, ಹ್ಯಾಲುಸಿನೇಷನ್ ಏನು ಅನ್ನೋದೊಂದು ಪೂರ್ತಿ movie. So twenty seven days ಒಳಗಡೆ ನಡೆಯೋ ಸ್ಟೋರಿನ ಒಂದು ಮೂವಿಯಾಗಿ ತೋರ್ಸೋರು. ಇದರಲ್ಲೂ ಸ್ವಲ್ಪ ಸ್ಲೋನೆಸ್ ಅನ್ನಿಸ್ಬೋದು, ಬಟ್ I recommend you. ಸ್ವಲ್ಪ twist and turns mystery create ಆಗಿರುತ್ತೆ. So if you understand this movie, then U I is you will understand U I little bit, if I'm not wrong. So you ಐನ ಅರ್ಥ ಮಾಡ್ಕೋಬೇಕು ಅಂದ್ರೆ ಇದನ್ನ ನೋಡಲೇಬೇಕು. ಇದು ಕೂಡ ತುಂಬ ವಂಡರ್ಫುಲ್ ಮೂವಿ. ಇದರಲ್ಲಿ ಏನಿದೆ ಅಂದ್ರೆ ನಾನು ತುಂಬ ರಿವೀಲ್ ಮಾಡೋ ಹಾಗೆ ತಿರ್ಗಾ ಸ್ಪಾಯ್ಲರ್ ಟೆರಿಟರಿ ಹೊಂಟೋಗ್ಬಿಡ್ತೀನಿ, ಅದಕ್ಕೋಸ್ಕರ. ಟ್ರಯಾಂಗಲ್ ಅನ್ನೋದು ಒಂದು ಹುಡುಗಿದು ಸ್ಟೋರಿ. ಇದು ನೀವು ಪಿಕ್ಚರ್ ಎಷ್ಟೊಂದು ಜನ ರೆಕಮೆಂಡು ಮಾಡಿರ್ತಾರೆ ಇನ್ಸ್ಟಾಗ್ರಾಮಲ್ಲಿ ಅಥವಾ ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ. But this is a very unique movie. ಇದನ್ನ ನೋಡಿಲ್ಲ ಅಂದ್ರೆ ನೋಡಿ. So it's a very dark centric movie. ಏನೋ ನಡೆಯುತ್ತೆ, ಒಂದು ಬೋಟಲ್ಲಿ ಇರ್ತಾರೆ, ಅವ್ರಿಗೆ ಇನ್ನೊಂದು ದೊಡ್ಡ ಶಿಪ್ ಸಿಗುತ್ತೆ, ಅದ್ರೊಳಗಡೆ ಹೋಗ್ತಾರೆ. ಸೊ ಅದ್ರೊಳಗಡೆ ಹೋದ್ಮೇಲೆ ಏನೇನು ಸ್ಟೋರಿ ನಡೆಯುತ್ತೆ ಅನ್ನೋದು ಒಂದು ಪೂರ್ತಿ ಪ್ರೆಮೆಸಿ. ಈ ಪಿಕ್ಚರ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ತುಂಬಾ ಡಾರ್ಕ್ ಆಗಿದೆ, ಏನಕ್ಕಿದೆ ಅನ್ನೋದು ನೀವು ಪಿಕ್ಚರಲ್ಲಿ ನೋಡಬೇಕು. ನಾನು ಇನ್ನು ಅನ್ಕೋಬೋದು ಏನು ಹೇಳ್ತಾನಲ್ಲ ನನ್ನ ಮಗ ಅಂತ, ನಾನು ಎಲ್ಲ ಹೇಳ್ಬಿಟ್ರೆ ನೀನ್ ಏನಕ್ಕೆ ನೋಡ್ತೀರಾ? ನಾನು ಅದಕ್ಕೆ ಹೇಳ್ತಾ ಇರೋದು. So you have to watch this movie first. ನೀವು ಹಂಗಂದ್ರೂ ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಹೇಳಿ, ಈ ಪಿಕ್ಚರ್ ನೋಡಿದೆ ನಂಗೆ ಅರ್ಥ ಆಗಿಲ್ಲ, ಎಕ್ಸ್ಪ್ಲೇನ್ ಮಾಡು ಅಂತ. ಅವಾಗ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ಒಂದೊಂದಾಗಿ. ಸೊ ಅದು ನಾನು ಹೇಳಿದ್ದು, ಇದೊಂದು ಹುಡುಗಿದು ಸ್ಟೋರಿ, ಅವಳು ಹೆಂಗೆ ಅವ್ರ ಲೈಫ್ ಪೂರ್ತಿ ಟ್ವಿಸ್ಟ್ ಅಂಡ್ ಟರ್ನ್ ಸ್ಟಾರ್ಟ್ ಆಗುತ್ತೆ, ಏನೇನಾಗುತ್ತೆ. ನಾನು ಇದು ತುಂಬ ಏನಪ್ಪ ಅದು ಓಪನ್ ಆಗಿ ಇವರೇ ಎಕ್ಸ್ಪ್ಲೇನು ಮಾಡ್ತಾರೆ ಈ ಮೂವಿಲಿ ಏನು ನಡೀತಿದೆ ಅಂತ. ಸೊ ನಿಮ್ಗೊಂದು ಐಡಿಯಾ ಸಿಗುತ್ತೆ ಏನು ನಡೀತಿದೆ. ಈ ಪಿಕ್ಚರ್ ನೋಡಿದ್ರೆ ನಿಮ್ಗೆ ಐಡಿಯಾ ಸಿಗುತ್ತೆ. ಅವೇ ಮಿಕ್ಕಿದ ಎರಡು ಮೂರು ಪಿಕ್ಚರ್ ಹೇಳಿದ್ನಲ್ಲ, ಅವ ಸ್ವಲ್ಪ ಐಡಿಯಾ ಸಿಗದೆ ಇರ್ಬೋದು, ಬಟ್ ಈ ಪಿಕ್ಚರಲ್ಲಿ ಐಡಿಯಾ ಸಿಕ್ಕೇ ಸಿಗುತ್ತೆ ಏನು ನಡೀತಿದೆ ಅಂತ. ಆ್ಯಂಡ್ ಫಸ್ಟ್ ಮೂವಿಲಿ ಕೂಡ ಐಡಿಯಾ ಸಿಗುತ್ತೆ ಏನು ನಡೀತು ಅಂತ. So this is how it is. Predestination, this one is very important movie. ಕನ್ನಡದಲ್ಲಿ ನೀವು ಬ್ಲಿಂಕ್ ಅಂತ ಆಡಿಯೋ ಒಂದು ಮೂವಿ ನೋಡಿದಿರಲ್ಲ, ಆ ಮೂವಿ ಈ ಮೂವಿನ ಇನ್ಸ್ಪೈರ್ ಆಗಿರೋದು ಪ್ರೀ ಡೆಸ್ಟಿನೇಷನ್. ಸೊ ಬ್ಲಿಂಕಲ್ಲಿ ಎಷ್ಟೊಂದು ಎಲಿಮೆಂಟ್ಸ್ ಕಮ್ಮಿ ಇತ್ತಲ್ಲ, ಅದು ನಿಮಗೆ ಸ್ವಲ್ಪ ಆ ಥರ ಅನ್ನಿಸ್ಬೋದು, ಏನು ಹಿಂಗೆಲ್ಲ ತೋರಿಸ್ಬಿಟ್ಟು ಟೈಮ್ ಟ್ರಾವೆಲ್ ಅಂತ. This is a time travel based movie, but ಇದು ತುಂಬಾ ನೆಕ್ಸ್ಟ್ ಲೆವೆಲಲ್ಲಿ ಹೋಗುತ್ತೆ. ಬ್ಲಿಂಕ್ ಏನೇನು ಅಲ್ಲ, ಅದೊಂದು ಸುಮ್ಮನೆ ಒಂದು ಏನಂದ್ರೆ ಬ್ಲಿಂಕು ನಾನು ಕ್ರಿಟಿಸೈಸ್ ಮಾಡ್ತಾ ಇಲ್ಲ, it's a very good movie, but a good adaptation of this main story ಅಂತಾರಲ್ಲ ಆ ಥರ. ಬಟ್ ಇದೆಂಗಿದೆ ಅಂದರೆ ತುಂಬ ಮೈಂಡ್ ಫಕ್ ಮಾಡುತ್ತೆ. ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಜನಕ್ಕೆ ಈ ಥರ ಎಷ್ಟೊಂದು ಜನಕ್ಕೆ ಇಷ್ಟನೂ ಆಗದೆ ಇರ್ಬೋದು, ಬಟ್ ರಿಯಾಲಿಟಿ ಬೇಸ್ಡ್ ಮೇಲೆ ಅವ್ರೊಂಥರ ಒಂಥರ ವಿಯರ್ಡ್ ಆಗಿ ಕಾನ್ಸೆಪ್ಟ್ ತೋರಿಸೋರೆ. But it could be a real thing. ಇದು ಕೂಡ ರಿಯಲ್ ಲೈಫ್ ಜೊತೆ ತುಂಬ ಇನ್ಸ್ಪೈರೇಷನ್ ಇಟ್ಕೊಂಡೇ ಮಾಡಿರೋದು ಅವರು. ಸೊ ಒಂದು ವ್ಯಕ್ತಿ ಟೈಮ್ ಟ್ರಾವೆಲ್ ತುಂಬಾ ಮಾಡ್ತಾ ಇದ್ದಾಗ ಏನೇನು ನಡೆಯುತ್ತೆ, ಯಾರು ಯಾರು, ಎಲ್ಲಿದ್ದ, ಏನಿದ್ದ. So Predestination is nothing but full extreme level of Blink is nothing but Predestination. Predestination first ಬಂದಿದ್ದು, ಅದು ಇನ್ಸ್ಪೈರ್ ಇಂದ ಬ್ಲಿಂಕ್ ಮಾಡಿದ್ದು ಅವರು, ಅದು ಮೇಕರ್ಸ್ ಅಲ್ಲೇ ಮೆನ್ಷನ್ ಮಾಡಿದ್ರು ಬ್ಲಿಂಕ್ ಅಲ್ಲಿ ಕೂಡ. So if you are interested, Blink ತರ ಮೂವಿ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅದ್ರ ನೆಕ್ಸ್ಟ್ ಲೆವೆಲ್ ನೋಡ್ಬೇಕು ಅಂತ ನಿಮ್ಗೆ ಆಸೆ ಇದ್ರೆ of course go with Predestination, which will literally like Blink ಎಷ್ಟು ತಲೆ ಹಿಡಿಸ್ತೋ ಅದಕ್ಕಿಂತ ಜಾಸ್ತಿ ತಲೆ ಹಿಡಿಸುತ್ತೆ, ನೋಡ್ರಿ ಬೇಕಿದ್ರೆ. Parasite is a Korean movie, K drama movie. ಹೆಂಗೆ ಹೇಳೋದಂತ ಗೊತ್ತಿಲ್ಲ, but I have watched in English. Okay, so this is a very good movie. ಇದರಲ್ಲಿ ಕರ್ಮ ಅನ್ನೋದೇನು, ಅತ್ಯಾಸೆ ಅಂದ್ರೆ ಏನು, ಏನಕ್ಕೆ ಅತ್ಯಾಸೆ ಪಡಬಾರ್ದು ಅನ್ನೋದು ನಿಮ್ಗೆ ಅರ್ಥ ಆಗಬೇಕು ಅಂದ್ರೆ ಈ ಪಿಕ್ಚರ್ ನೋಡಿ ಗೊತ್ತಾಗುತ್ತೆ. ಸೊ ಇದರಲ್ಲಿ ಒಂದು ನಾರ್ಮಲ್ ಫ್ಯಾಮಿಲಿದು ಒಂದು ಸ್ಟೋರಿ ತರ ತೋರಿಸ್ತಾರೆ. ಅವ್ರು ಹೆಂಗ್ ಬಡವರಾಗಿರ್ತಾರೆ, ಆಮೇಲೆ ಅವ್ರ ಲೈಫ್ ಹೆಂಗ್ ಹೆಂಗ್ ಚೇಂಜ್ ಆಗುತ್ತೆ, ಏನೇನೆಲ್ಲ ಸರ್ಕಸ್ ಮಾಡ್ತಾರೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಮಾಡಿದ್ದಾರೆ ಪಿಕ್ಚರ್ನ. ಸೊ ಇದೆಲ್ಲೂ ಬೋರ್ ಮಾಡಲ್ಲ. So it's a very fascinating movie. If you watch it, yes, ನಿಮಗೆ ಫುಲ್ ಎಂಟರ್ಟೈನ್ಮೆಂಟ್ ಅನ್ನು ಗ್ಯಾರಂಟಿ ಸಿಗುತ್ತೆ. ಬಟ್ ಏನು ಅಂದ್ರೆ ಇದು ನಿಮಗೆ ನೋಡಿದಾಗ ಪೂರ್ತಿಯಾಗಿ ಅಷ್ಟೋ ಗೊತ್ತಾಗದೆ ಒಂದು ನಾರ್ಮಲ್ ಕಮರ್ಷಿಯಲ್ ಮೂವಿ ತರ ಅನ್ನಿಸ್ಬೋದು, ಬಟ್ ತುಂಬಾ ಹಿಡನ್ ಮೀನಿಂಗ್ ತುಂಬಾ ಇದೆ. ಸೊ ನೀವು ಇದನ್ನ ಕರೆಕ್ಟಾಗಿ ನೋಡಿದ್ರೆ ನಿಮ್ಗೆ ತುಂಬಾ ಅರ್ಥ ಆಗುತ್ತೆ ಏನಕ್ಕೆ ಎಷ್ಟೊಂದು ಜನ ಹೇಳಿರ್ತಾರೆ ಪ್ಯಾರಸೈಟ್ ಪ್ಯಾರಸೈಟ್ ಅಂತ. ಏನು ಇದು ಪ್ಯಾರಸೈಟ್? ಹುಳದ ಬಗ್ಗೆ ಎಲ್ಲ ಇದು ಒಂದು ಫ್ಯಾಮಿಲಿ. ಅದೇನಕ್ಕೆ ಅಂದ್ರೆ parasite is nothing but greed. Greed ಅನ್ನೋ ಹುಳ ಮೈ ಒಳಗೆ ಸೇರ್ಕೊಂಡಾಗ ಏನೇನು ಮಾಡಿಸುತ್ತೆ ಮನುಷ್ಯನ ಕೈಲಿ ಅನ್ನೋದೇ ಒಂದು ಪಿಕ್ಚರ್ ಆಗಿ ತೋರಿಸೋರೆ. So it's a very entertaining, very cool movie. Hindi ಮತ್ತೆ ಇಂಗ್ಲೀಷಲ್ಲಿ ಎರಡರಲ್ಲೂ ಅವೈಲೇಬಲ್ ಇದೆ. ಸೊ ನೋಡಿ, enjoy. So you will get an idea what is right, what is wrong. So this is a very good movie. ನಿಮಗೆಲ್ಲ ಮ್ಯಾಜಿಕ್ ಇಷ್ಟ, ಮೆಜಿಷಿಯನ್ಸ್ ಅವರೆಲ್ಲ ಹೆಂಗೆ ನಮ್ಮನ್ನ ಮೋಸ ಮಾಡ್ತಾರೆ ಅನ್ನೋದೊಂದು ಸ್ಟ್ರಕ್ಚರ್ ಐಡಿಯಾ ಗೊತ್ತಾಗಬೇಕು ಅಂದ್ರೆ this movie is very good. ಇದು ಬಂದ್ಬಿಟ್ಟು ಎರಡು ಮೇನ್ ಪ್ರೊಟ್ಯಾಗ್ನಿಸ್ಟು, ಒಂದು female protagonist. So it's like a group movie. Prestige is all about non prestige. ಈಗ ನಂದು ಒಂದು ಪ್ರೆಸ್ಟೀಜ್ ಅಂದ್ರೆ ನಂದು ಏನೋ ಒಂದು ಈಗೋಯಿಸ್ಟಿಕ್, ನಾನೀಗ ದೊಡ್ಡ ಫೇಮಸ್ ವ್ಯಕ್ತಿ ಇರ್ತೀನಿ, ನನ್ನ ಹೆಸರು ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಏನೇನೆಲ್ಲ ಮಾಡ್ತೀನಿ ಅನ್ನೋದು ಒಂದು ಮೂವಿ. ಸೊ ಇಬ್ಬರು ಮೆಜಿಷಿಯನ್ಸ್ ಇರ್ತಾರೆ, ಇಬ್ರಿಗೂ ಅಂದ್ರೆ ಅವ್ರಿಬ್ರು ಸ್ಟಾರ್ಟಿಂಗ್ ಫ್ರೆಂಡ್ಸ್ ತರ ಇರ್ತಾರೆ, ಬಟ್ ಅವ್ರ ಮಧ್ಯದಲ್ಲೇ ಕಾಂಪಿಟೇಷನ್ ಇರುತ್ತೆ, ನಾನ್ ದೊಡ್ಡವನಾಗಬೇಕು, ನಾನ್ ದೊಡ್ಡವನಾಗಬೇಕು ಅಂತ. ಅದರಿಂದ ಎಷ್ಟು ಕೀಳು ಮತ್ತೆ ಕೀಳಿತಾರೆ ಇಬ್ರುವೆ ಅನ್ನೋದೊಂದು ಪೂರ್ತಿ structure of the movie. So ಇದೊಂದು ಸ್ವಲ್ಪ ಸ್ಲೋ ಅನ್ನಿಸ್ಬೋದು, but it's has very interesting stuff. ಇದರಲ್ಲಿ ಏನು ಅಂದ್ರೆ ನಿಕೋಲಾ ಟೆಸ್ಲಾ ಕೂಡ ಒಂದು ಕ್ಯಾಮಿಯೋ ಸೀನ್ ಆಗಿ ತೋರಿಸಿದ್ದಾರೆ. It's good. He is already dead scientist, but ಅವ್ರು ತೋರಿಸಿರೋದು ಈ ತರ ಇದ್ದಿದ್ರೆ ಈ ತರ ಸ್ಟ್ರಕ್ಚರ್ಗಳು ಮಾಡ್ತಿದ್ರು. ಸ್ವಲ್ಪ ಮೈಂಡ್ ಫಕಿಂಗ್ ಥಿಂಗ್ಸ್ ಇದೆ. ಏನಾಯ್ತು ಅನ್ನೋದು ಲಾಸ್ಟ್ ಎಂಡಿಂಗ್ ತನಕ ಗೊತ್ತಾಗಲ್ಲ, ಯಾವ್ದು ರಿಯಲ್ ಯಾವ್ದು ಫೇಕ್ ಅಂತಾನೂ ಗೊತ್ತಾಗಲ್ಲ. ಸೊ it's like magicians ಏನಪ್ಪ ಅದು ನೈನ್ಟೀನ್ ಹಂಡ್ರೆಡ್ಸ್ ಅಲ್ಲಿ ಅವರು ಅವ್ರ ಏಯ್ಟೀನ್ ಹಂಡ್ರೆಡ್ಸ್ ಅಲ್ಲಿ, ಸಾರಿ ನೈನ್ಟೀನ್ ಅಲ್ಲ ಏಯ್ಟೀನ್ ಹಂಡ್ರೆಡ್ಸ್ ಅಲ್ಲಿ ಅವನಿಗಿಂತ ಮೇಲ್ ಮೆಜಿಷಿಯನ್ ನಾನು, ಇವನ್ಗಿಂತ ಮೇಲ್ ಮೆಜಿಷಿಯನ್ ನಾನು ಅನ್ನೋದಕ್ಕೋಸ್ಕರ ಏನೇನೆಲ್ಲ ಸರ್ಕಸ್ ಮಾಡ್ತಾರೆ ಅನ್ನೋದೇ ಒಂದು ಪಿಕ್ಚರು. ಬಟ್ ಅದರಲ್ಲೂ ಕೂಡ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. It's a very good movie. I recommend you to watch it.
ಮಿಷನಿಸ್ಟ್ ಮಿಷನಿಸ್ಟ್ ಬಂದ್ಬಿಟ್ಟು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಇವರು ಕ್ರಿಶ್ಚಿಯನ್ ಬೇಲ್, the Batman. ಅದೇ ನೀವು ಮೀಮ್ಸ್ ಅಲ್ಲಿ ನೋಡಿರ್ತೀರಲ್ಲ, ನಾನು ಎಷ್ಟೊಂದು ಸರಿ ಮೀಮ್ಸ್ಗಳನ್ನು ಯೂಸ್ ಮಾಡಿರ್ತೀನಿ. So this guy is very popular, you know him. So ಅವ್ರದ್ದು ಇದು ಮಿಷನಿಸ್ಟ್ ಅಂತ ಒಂದು movie, very sci-fi movie, mind fucking movie. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಒಬ್ಬ ಸ್ಕಿನಿ ಪರ್ಸನ್ ಅಂದ್ರೆ ತುಂಬಾ ತೆಳ್ಳಗಿರ್ತಾರೆ, ಕಡ್ಡಿ ಇದ್ದಂಗೆ, ಅವ್ರ ಲೈಫಲ್ಲಿ ಏನೇನು ನಡೆಯುತ್ತೆ. But it it's also A rated movie. ಅದನ್ನೇ ಹೇಳಿದ್ನಲ್ಲ, ಮೆಜಾರಿಟಿ ಈ ರೆಕಮೆಂಡ್ ಮಾಡಿರೋದ್ರಲ್ಲಿ ಎಲ್ಲ ಎ ರೇಟೆಡ್ ಮೂವೀಸ್ಗಳೇ. ಸೊ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡಬೇಡಿ, ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ ನಿಮ್ಗೆ ಅರ್ಥ ಆಗಬೇಕು ಅಂತ. ಅವ್ರಿಗೆ ಗೊತ್ತಲ್ಲ, ಹಾಲಿವುಡ್ ಮೂವಿ ಅಂದ್ರೆ ಬೇಕು ಅಂತಾನೆ ಅದ್ರಲ್ಲಿ ಹಾಕೇ ಹಾಕ್ತಾರೆ ಕಚಡ ನನ್ನ ಮಕ್ಕಳು. So this has also thus kind of stuff. But ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಇದನ್ನ ಅರ್ಥ ಮಾಡ್ಕೊಳ್ಳೋದಬೇಕು ಅಂದ್ರೆ ನೀವು ತಲೆ ಓಡಿಸ್ಬೇಕು, ತುಂಬಾ ತಲೆ ಓಡಿಸ್ಬೇಕು. ಇದರಲ್ಲಿ ಒಬ್ಬಂಗೆ ಅವ್ನಿಗೆ ಹ್ಯಾಲುಸಿನೇಟ್ ಆಗ್ತಾ ಇರ್ತಾರೆ ಅಂತ ತೋರಿಸ್ತಿರ್ತಾರೆ. ಬಟ್ ಅದು ಹ್ಯಾಲುಸಿನೇಷನ್ ಏನು ಅನ್ನೋದು ಒಂದು ಗೊತ್ತಾಗಲ್ಲ ನಿಮ್ಗೆ. ಸೊ ಗೊತ್ತಾಗಬೇಕು ಅಂದ್ರೆ ಪಿಕ್ಚರ್ ನೋಡ್ಬೇಕು ನೀವು. ಸೊ ಒಬ್ಬ ದಪ್ಪಕ್ಕಿರೋ ವ್ಯಕ್ತಿ ತುಂಬಾ ತಿನ್ನ ಆಯ್ತಾನೆ, ಏನಕ್ಕೆ ಆಯ್ತಾನೆ, ಅವ್ನೇನ್ ಮಾಡಿರ್ತಾನೆ, ಸ್ವಲ್ಪ ಇದೊಂದು ಸ್ವಲ್ಪ ಬ್ಲ್ಯಾಕ್ ಅಂಡ್ ವೈಟ್ ವೈಬ್ ಕೊಡುತ್ತೆ. But it's a very good movie, it's a very very good movie. ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಓ ಈ ತರನಾ ಅಂತ. ಐಡೆಂಟಿಟಿ ಬಂದ್ಬಿಟ್ಟು a murder mystery story line. ಯಾರೋ ಒಬ್ಬ ಏಳು ಜನ ಸಾಯಿಸಿರ್ತಾನೆ, ಏಳು ಸಾಯಿ ಆರು ಜನ ಸಾಯಿಸಿರ್ತಾನೆ. ಆ ಆರು ಜನ ಏನಕ್ಕೆ ಸಾಯಿಸ್ತಾ, ಏನ್ ಸಿಕ್ತು, ಈ ಎಲ್ಲ ಹೆಂಗ್ ನಡೀತು, ಸೊ ಇದೆಲ್ಲ ಒಂದು ಮೂವಿ ಸ್ಟ್ರಕ್ಚರು. ಸೊ ಒಬ್ಬ ವ್ಯಕ್ತಿ ಅದು ಹೆಂಗ್ ನಡೀತು ಅಂತ ಇನ್ನೊಬ್ಬಂಗೆ ಹಿಪ್ನೋಟೈಸ್ ಮಾಡ್ಬಿಟ್ಟು ಕಥೆಯನ್ನ ಕೇಳಕ್ ಟ್ರೈ ಮಾಡ್ತಿರ್ತಾನೆ. ಸೊ ಅದು ಹೆಂಗ್ ನಡೆಯುತ್ತೆ ಅನ್ನೋದು ಒಂದು ಪಿಕ್ಚರ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಎಷ್ಟೊಂದು ಜನಕ್ಕೆ ಇದು ಪಿಕ್ಚರ್ ಅರ್ಥ ಆಗಿಲ್ಲ, ಈವನ್ my friend ಅವನಿಗೆ ಅರ್ಥ ಆಗಿರಲಿಲ್ಲ. ಆಮೇಲೆ ಲಾಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡಿದೆ ಈ ಥರ ಈ ಥರ ಇದೆ ಅಂತ. ಸೊ ನಿಮ್ಗೆ ಈ ಪಿಕ್ಚರ್ ಅರ್ಥ ಮಾಡ್ಕೊಂಬಿಟ್ರೆ ನಿಮ್ದು ಮೈಂಡ್ ತುಂಬಾ ನೆಕ್ಸ್ಟ್ ಲೆವೆಲ್ ಅಂತ ಅರ್ಥ. So that's what I'm saying, if you want to understand something then watch this movie. ಒಂದು ಮರ್ಡರ್ ಮಿಸ್ಟ್ರಿ ಬಟ್ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಆದ್ರೆ ನಿಮ್ಗೆ ಅರ್ಥ ಆಗಲ್ಲ. ಅವ್ರು ತೋರಿಸ್ತಾರೆ ಅಷ್ಟೇ ವಿಜುವಲ್ ಆಗಿ, ಎಕ್ಸ್ಪ್ಲೇನ್ ಬಾಯ್ಬಿಟ್ಟು ಹೇಳಕ್ ಹೋಗಲ್ಲ ಹಿಂಗೆ ಹಿಂಗೆ ನಡೀತು ಅಂತ. ಅದು ನೀವೇ ತಲೆ ಓಡಿಸ್ಬಿಟ್ಟು ಆನ್ಸರ್ನ ಹುಡ್ಕೊಬೇಕು. So it's something like that. So ನಿಮ್ಗೆ ಅರ್ಥ ಆಗ್ಬಿಟ್ರೆ ವೆರಿ ಗುಡ್, ಅರ್ಥ ಆಗಿಲ್ಲ ಅಂದ್ರೆ of course I told you like before, comment section is there, put your thoughts in there. Okay. Prisoner is all about a story about ಚಿಕ್ಕ ಮಕ್ಳು ಇರ್ತಾರೆ, ಅವರು ಯಾರೋ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಅಂತ ಗೊತ್ತಿಲ್ಲ. ಸೊ ಅವ್ರ ಫಾದರ್ ಅವ್ರನ್ನ ಹುಡ್ಕೊಂಡು ಹೋಗಿರ್ತಾರೆ. ಅದ್ರ ಜೊತೆಗೆ ಒಬ್ಬ ಪೊಲೀಸ್ ಆಫೀಸರ್ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿರ್ತಾನೆ. ಸೊ ಇದು ಒಂದು ಪೂರ್ತಿ ಮೂವಿ ಏನ್ ನಡೀತು, ಯಾವಾಗ ನಡೀತು ಅಂತ. ಬಟ್ ಇದೊಂದು ಕರ್ಮ ಬೇಸ್ಡ್ ಮೂವಿ. ಕರ್ಮ ಅನ್ನೋದು ಏನು ಅನ್ನೋದು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಈ ಪಿಕ್ಚರ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ತುಂಬಾ ಡಾರ್ಕ್ ಆಗಿ ತೋರಿಸ್ತಿದ್ದಾರೆ. ಸೊ ನಿಮ್ಗೆ ಕರ್ಮ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಈ ಪಿಕ್ಚರ್ ನೋಡ್ಬೇಕು ನೀವು. ಸೊ ಯಾವತ್ತು ಯಾರಿಗೂ ತೊಂದರೆ ಕೊಡಬೇಡಿ, ಅದ್ ಹೆಂಗೆ ನಿಮ್ಗೆ ಬ್ಯಾಕ್ಲಾಶ್ ಆಗುತ್ತೆ ಅನ್ನೋದನ್ನ ಈ ಪಿಕ್ಚರ್ ಅಲ್ಲಿ ಒಂದು ಇಂಡೈರೆಕ್ಟ್ ಫೋರ್ ಶೇಡೋ ತೋರಿಸಿರೋದು ಪ್ರಿಸನರ್. ಸೊ ಈ ಮೂವಿ ಟೈಟ್ಲ್ ಹೇಳ್ದಂಗೆ ಪ್ರಿಸನರ್, ಯಾರೋ ಒಬ್ರು ಏನೋ ರೀಸನ್ಗೆ ಏನೋ ಆಗುತ್ತೆ, ಬಟ್ ಅದೇನಕ್ಕಾಗುತ್ತೆ ಅನ್ನೋದೇ ಒಂದು ಪಿಕ್ಚರು. ಸೊ ಎರಡು ಮಕ್ಕಳು ಸ್ಟಾರ್ಟಿಂಗ್ ಅಲ್ಲಿ ಕಿಡ್ನಾಪ್ ಆಯ್ತಾರೆ, ಬಟ್ ಏನಕ್ಕೆ ಕಿಡ್ನಾಪ್ ಆದ್ರು, ಯಾರು ಕಿಡ್ನಾಪ್ ಮಾಡಿದ್ರು ಅನ್ನೋದು ಪೂರ್ತಿ ಸ್ಟ್ರಕ್ಚರು. ಅದರಿಂದ ಮೇನ್ ಹೀರೋಗೂ ಮತ್ತೆ ಪೊಲೀಸ್ ಆಫೀಸರ್ಗೂ ಏನೇನು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ ಅನ್ನೋದು ನೀವು ಪಿಕ್ಚರ್ ನೋಡಬೇಕು. So it's also little bit ಸ್ವಲ್ಪ ಬೋರ್ ಅನ್ನಿಸ್ಬೋದು, ಬಟ್ the moment ಅವ್ರ ಮಕ್ಕಳು ಕಳೆದೋದ್ಮೇಲೆ ಥೋಡ್ ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟ್ ಕ್ರಿಯೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಮೂವಿ ನೋಡಿದ್ರೆ ನಿಮ್ಗೊಂದು ಐಡಿಯಾಸ್ ಸಿಗುತ್ತೆ. ಸೊ ಯಾರ್ಯಾರಿಗೆ ಯಾವ್ಯಾವ ಮೂವಿ ಅರ್ಥ ಆಯಿತು, ಯಾವ್ಯಾವ ಮೂವಿ ಅರ್ಥ ಆಗಿಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈ ಮೂವಿ ನನ್ಗೆ ಅರ್ಥ ಆಯ್ತು, ಈ ಮೂವಿ ನಾನು ನೋಡಿದ್ದೀನಿ, ಈ ಮೂವಿ ನಾನು ನೋಡಿಲ್ಲ, ಇದು ನೋಡ್ತೀನಿ, ಬೋರ್ ಹೊಡಿತಿತ್ತು ಅಥವಾ ಏನಾರು ಸರಿ, I don't care. So whatever you know, tell me in the comment section. I thanks for watching guys, and please do subscribe. Jai Hind, Jai Karnataka ಮಾತೆ. Bye bye.